ಪತ್ರಿಕಾ ಮಾಧ್ಯಮಗಳಿಗೆ ಸ್ವಾಗತ. ಇವತ್ತಿನ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಸಂವಿಧಾನ ಅರ್ಪಿಸಿ ಸುಮಾರು ಎಪ್ಪತ್ತೈದು ವರ್ಷಗಳಾಗಿದೆ. ಸಾವಿರದ ಒಂಬೈನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರನೇ ತಾರೀಕದಂದು ಈ ಭಾರತ ದೇಶಕ್ಕೆ ಸಂವಿಧಾನವನ್ನು ಅರ್ಪಿಸಿದರು. ಅರ್ಪಿಸಿದ ಇವತ್ತಿಗೆ ಎಪ್ಪತ್ತೈದು ವರ್ಷಗಳಾಗಿದೆ. ಈ ಒಂದು ಸಂದರ್ಭವನ್ನ ಮುಳಬಾಗಲ್ ತಾಲೂಕಿನಲ್ಲಿ ನಮ್ಮ ಎಲ್ಲ ದಲಿತ ಮುಖಂಡರುಗಳು, ಕಾರ್ಯಕರ್ತರು, ಸಮಾಜ ಬಂಧುಗಳು ಮತ್ತು ವಿಶೇಷವಾಗಿ ತಾಲೂಕಿನ ದಂಡಾಧಿಕಾರಿಗಳು, ಅಂದ್ರೆ ತಹಸೀಲ್ದಾರ್ ಅವರು, ಮತ್ತೆ ಇಒರವರು, ಮತ್ತೆ ಬಿ ರವರು, ಶಿಕ್ಷಣ ಇಲಾಖೆಯವರು, ಮತ್ತೆ ಕಾಲೇಜಿನ ಪ್ರಿನ್ಸಿಪಲ್ ಪ್ರಿನ್ಸಿಪಲ್ಗಳಾದಂತಹ ಮುನೆಂಟಪ್ಪನವರು, ವ್ಯ- ವಾಲಪ್ಪನವರು, ಆನಂದ್ರವರು, ಇನ್ನು ಅನೇಕ ಆ, ನಮ್ಮ ಎಜುಕೇಶನ್ ಎಜುಕೇಶನ್ ಸಂಸ್ಥೆಯವರು ಈ ಕಾರ್ಯಕ್ರಮದಲ್ಲಿ ಮತ್ತೆ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಮುನೇಶ್ರವರು ಸಂವಿಧಾನದ ಪುಸ್ತಕಗಳನ್ನ ವಿತರಣೆ ಮಾಡಿದ್ವಿ. ಎಲ್ಲ ವಿದ್ಯಾರ್ಥಿಗಳು ಕೂಡ ಹಂಚಿಕೆ ಮಾಡಿದ್ವಿ. ಎಲ್ಲರೂ ಕೂಡ ಭಾಗವಹಿಸಿದ್ರು. ಬಹಳ ಸಂತೋಷ ಆಯ್ತು. ಇಡೀ ಇತಿಹಾಸದಲ್ಲೇ ಇಂಥ ಒಂದು ಕಾರ್ಯಕ್ರಮ ನಾವೆಂದೂ ಮಾಡಿಲ್ಲ. ಇಲ್ಲಿ ಇಡೀ ಜಿಲ್ಲೆಯಲ್ಲೇ ಇಂಥ ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆದ್ರೆ ಮುಳಬಾಗಿಲು ತಾಲೂಕಿನಲ್ಲಿ ಬಹಳ ಯಶಸ್ವಿಯಾಗಿ ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ. ಯಾಕಂತಂದ್ರೆ ನಮ್ಮ ಆ ನಮ್ಮ ಜಿಲ್ಲಾ ಜಿಲ್ಲಾ ನಿರ್ದೇಶಕರಾದಂತಹ ಸ- ಸಮಾಜ ಕಲ್ಯಾಣ ಅಧಿಕಾರಿಗಳಾದಂತಹ ಶ್ರೀನಿವಾಸರವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಅವರು ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಎಲ್ಲ ಮುಖಂಡರುಗಳು, ಈ ಹೆಸರು ಹೇಳಿ ಪ್ರತಿಯೊಂದು ಹೆಸರು ಹೇಳುವುದಕ್ಕೆ ಆಗೋದಿಲ್ಲ. ಎಲ್ಲ ಮುಖಂಡರುಗಳು, ಎಲ್ಲ ದಲಿತ ಮುಖಂಡರುಗಳು, ಸಮಾಜದ ಮುಖಂಡರುಗಳು ಎಲ್ಲರೂ ಭಾಗವಹಿಸಿದ್ರು. ತಮ್ಮ ತಮ್ಮ ಶಕ್ತಿ ಮೀರಿ ಎಲ್ಲರೂ ಕೂಡ ಆ ಕಾರ್ಯಕರ್ತರನ್ನ ಕರ್ಕೊಂಡು ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಎಲ್ಲರೂ ಕೂಡ ಈ ಕಾರ್ಯಕ್ರಮವನ್ನು ಯಶಸ್ಸು ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ವಿ. ಮತ್ತೆ ಇದೇ ಸಂದರ್ಭದಲ್ಲಿ ನಿನ್ನೆ ಆ ಭಾನುವಾರದೊಂದು ಒಂದು ಪ್ರಜಾವಾಣಿಯಲ್ಲಿ ಒಂದು ಆ ನ್ಯೂಸ್ ಬಂದಿತ್ತು. ಏನಪ್ಪಾ ಅಂದ್ರೆ, ಉಡುಪಿ ಸಂಸ್ಥಾ ಉಡುಪಿ ಮಠದ ವಿಶ್ವೇಶ ತೀರ್ಥ ಸ್ವಾಮೀಜಿಯವರು ಒಂದು ಹೇಳಿಕೆ ಕೊಟ್ಟಿದ್ರು. ಅದು ಹೇಳಿಕೆ ಏನಪ್ಪಾ ಅಂತಂದ್ರೆ, ನಮ್ಮನ್ನ ಗೌರವಿಸುವ ಗೌರವಿಸುವ ಸಂವಿಧಾನ ಬರ್ಲಿ ಅಂತ ಹೇಳ್ಬಿಟ್ಟು ಒಂದು ಸ್ಟೇಟ್ಮೆಂಟ್, ಅಂದ್ರೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ರು. ಅಂದ್ರೆ ಭಾರತ ದೇಶದಲ್ಲಿ ಇರ್ತಕ್ಕಂತ ಸಂವಿಧಾನ ಅವ್ರಿಗೆ ಇಷ್ಟ ಇಲ್ಲ ಅಂತ ಒಂದು ಮನವರಿಕೆ ಆಗಿದೆ.
ಯಾಕಂತಂದ್ರೆ ಅವರು ಮನುಧರ್ಮ ಉಳ್ಳರ್ತಕ್ಕಂಥ ಮನಸ್ಥಿತಿ ಉಳ್ಳವರು. ಆ ದೃಷ್ಟಿಯಿಂದ ಆ ಮನಸ್ಸಿನಲ್ಲಿ ಅವರ ಹೊಟ್ಟೆಯಲ್ಲಿರ್ತಕ್ಕಂಥ ಒಂದು ಮನೋಭಾವನ್ನ ಹೊರಗಡೆ ಹಾಕಿದ್ದಾರೆ. ಅಂದ್ರೆ ಈಗಿರ್ತಕ್ಕಂಥ, ಅಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಹಿಂದೂ ರಾಷ್ಟ್ರ ಚೆನ್ನಾಗಿತ್ತಂತೆ, ಈಗ ಸ್ವತಂತ್ರ ಬಂದ ಮೇಲೆ ಜಾತ್ಯತೀತ ರಾಷ್ಟ್ರ ಆಗ್ಬಿಟ್ಟಿದಂತೆ. ಅದಕ್ಕೋಸ್ಕರ ಈ ಜಾತ್ಯತೀತ ರಾಷ್ಟ್ರ ಅನ್ನೋದು ಅವ್ರಿಗೆ ಇಷ್ಟ ಇಲ್ಲ ಅಂತೆ. ನಾವು ಆವಾಗ ನೆಮ್ಮದಿಯಾಗಿದ್ದು ಅಂತ ಬ್ರಿಟಿಷರು ಇದ್ದಾಗ, ಈಗ ನಾವು ನೆಮ್ಮದಿಯಾಗಿರಲ್ಲ, ಇರ್ಲಿ ಇರ್ಲಿಲ್ಲ ಇರ ಇರಕ್ಕಾಗ ಇರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಅವರ ಒಂದು ಆ, ಹೇಳಿಕೆ ಕಟ್ಟಿದ್ದಾರೆ, ಹೇಳಿಕೆ ಕೊಟ್ಟಿದ್ದಾರೆ. ಅವರು ಹೇಳಿಕೆಯನ್ನ ನಾವು ನಮ್ಮ ಮುಳಬಾಗಿಲು ತಾಲೂಕು ದಲಿತ ಮುಖಂಡರೆಲ್ಲ ಖಂಡಿಸ್ತೇವೆ. ಖಂಡಿಸು ಇಂಥ ಹೇಳಿಕೆಯನ್ನ ಅಪಪ್ರಬುದ್ಧ ಅಂತ ಹೇಳ್ಬಿಟ್ಟು ನಾವು ಖಂಡಿಸ್ತಾ ಇದ್ದೀವಿ. ಅವ್ರನ್ನ ನಾ ಜೈಲ್ಗೆ ಇಟ್ಟಿದ್ರು ಕೂಡ ನಮ್ಗೆ ಸಂತೋಷ ಅಂತ ಹೇಳ್ಬಿಟ್ಟು ನಾವು ಈ- ಈ ಸಂದರ್ಭದಲ್ಲಿ ಹೇಳಕ್ಕೆ ನಾವು ಇಷ್ಟಪಡ್ತೀನಿ.